ನಮಸ್ಕಾರ, ನಾನು ಬಿಎಂ ಭಟ್, ಸಿಐಟಿಯು ದಾಕ ಜಿಲ್ಲಾಧ್ಯಕ್ಷ. ಆತ್ಮೀಯ ಸಹೋದರ ಸಹೋದರಿಯರೇ, ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಬೀಡಿ ಕಾರ್ಮಿಕರ ಅನಿರ್ದಿಷ್ಟ ಧರಣಿ ಪ್ರಾರಂಭ ಆಗ್ತದೆ. ಬೀಡಿ ಕಾರ್ಮಿಕರಿಗೆ ದುಡಿದ ವೇತನ ಸಿಗದೆ, ದುಡಿದ ವೇತನ ಕೊಡದೆ ವಂಚನೆ ಮಾಡುತ್ತಿರುವಂತಹ, ಶೋಷಣೆ ಮಾಡುತ್ತಿರುವಂತಹ ಬೀಡಿ ಮಾಲಕರ ವಿರುದ್ಧ, ಈ ಕಾನೂನುಬದ್ಧ ವೇತನವನ್ನು ಕೊಡಿಸಲಿಕ್ಕಾಗದ ಸರ್ಕಾರದ ವಿರುದ್ಧ ಈ ನಮ್ಮ ಧರಣಿ. ನ್ಯಾಯಕ್ಕಾಗಿ ನಮ್ಮ ಧರಣಿ, ದುಡಿದ ಸಂಬಳಕ್ಕಾಗಿ ನಮ್ಮ ಧರಣಿ. ದುಡಿದ ಸಂಬಳಕ್ಕಾಗಿ ಧರಣಿ ಮಾಡೋದ್ರ ಜೊತೆಗೆ ಕಳೆದ ಆರು ವರ್ಷದಿಂದ ಬಾಕಿ ಇರುವಂತಹ ವೇತನಗಳೇನುಂಟು ಅದನ್ನು ತೆಗೆಸಿಕೊಡ್ಲಿಕ್ಕೆ ಒತ್ತಾಯಿಸುವ ಈ ಧರಣಿ. ಜಿಲ್ಲೆಯ ಎಲ್ಲಾ ಬೀಡಿ ಕಾರ್ಮಿಕರು ಈ ಧರಣಿಯಲ್ಲಿ ಭಾಗವಹಿಸಬೇಕು, ಈ ಹೋರಾಟವನ್ನು ಯಶಸ್ಸು ಮಾಡಿಕೊಡಬೇಕು. ಎಲ್ಲಾ ಸಂಘಗಳ, ಸಿಐಟಿಗೆ ಸೇರಿದಂತಹ ಎಲ್ಲಾ ಸಂಘಗಳ ಮುಖಂಡರುಗಳು ನಾಡಿದ್ದು ಇಪ್ಪತ್ನಾಲ್ಕು ತಾರೀಕಿಗೆ ಮಂಗಳೂರು ಕ್ಲಾಕ್ ಟವರ್ನಲ್ಲಿ ಧರಣಿ ಕೂತ್ಕೊಳ್ತಾರೆ. ನಿರಂತರವಾಗಿ ಧರಣಿ ಕೂತ್ಕೊಳ್ತಿರುವಾಗ ಬೀಡಿ ಕಟ್ಟುವ ತಾಯಂದಿರು ಈ ಹೋರಾಟಕ್ಕೆ ಬೆಂಬಲ ಕೊಡಲಿಕ್ಕೆ ಕೆಲವು ಜನರು ಬರ್ತಾ ಇರಬೇಕು, ಈ ಹೋರಾಟವನ್ನು ಯಶಸ್ಸು ಕೊಡಬೇಕು. ನಮ್ಮದೇ ಸಂಬಳವನ್ನು ಪಡಲಿಕ್ಕೆ ನಿಮ್ಮೆಲ್ಲರೂ ಕೂಡ ಸ್ಫೂರ್ತಿಯುತವಾದಂತಹ ಬೆಂಬಲ ಬೇಕು. ಇಪ್ಪತ್ತ ಎಂಟು ತಾರೀಕಿಗೆ, ಇಪ್ಪತ್ತೇಳು ತನಕೂ ಸಂಬಳದ ಬಗ್ಗೆ ಯಾವ ತೀರ್ಮಾನಕ್ಕೂ ಸರ್ಕಾರ ಬಾರದಿದ್ರೆ ಇಪ್ಪತ್ತೆಂಟು ತಾರೀಕಿಗೆ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಸಹಾಯಕ ಕಾರ್ಮಿಕ ಆಯುಕ್ತರ ಕಚೇರಿಯಲ್ಲಿ ಮಂಗಳೂರು ಶರ್ಬತ್ ಕಟ್ಟೆಯಲ್ಲಿ ಸಾವಿರಾರು ಜನರ ಸಂಖ್ಯೆಯಲ್ಲಿ ಬೀಡಿ ಕಾರ್ಮಿಕರು ಆಗಮಿಸಿ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಿಕ್ಕೆ ಕೂಡ ನಾವು ತಯಾರಾಗಬೇಕು. ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಹಳ್ಳಿ ಹಳ್ಳಿಯಿಂದ, ಗಲ್ಲಿ ಗಲ್ಲಿಯಿಂದ, ಪ್ರತಿ ತಾಲೂಕಿನಿಂದ, ಎಲ್ಲ ಸಂಘಗಳಿಂದ ಬೀಡಿ ಕಾರ್ಮಿಕ ಬಂಧುಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಜೊತೆಗೆ ಕ್ಲೈಮ್ ಅರ್ಜಿ ಸಲ್ಲಿಸಲಿಕ್ಕೆ ಕ್ಲೈಮ್ ಅರ್ಜಿ ಸಿದ್ಧ ಮಾಡಿಕೊಂಡು ಬರಬೇಕು. ಈ ಕ್ಲೈಮ್ ಅರ್ಜಿಯಲ್ಲಿ ಅವತ್ತು ಸಲ್ಲಿಸಬೇಕು ನಾವು. ಆ ಮೂಲಕ ನಮ್ಮ ಬಾಕಿ ವೇತನ ಏನಿದೆ ಅದನ್ನು ಪಡ್ಕೊಳ್ಬೇಕು. ಸರ್ಕಾರ ನಿಗದಿಪಡಿಸಿದ ಸಂಬಳ ಪ್ರತಿ ಸಾವಿರ ಬಿಡಿಗೆ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ ಜಾರಿ ಮಾಡಬೇಕು. ಕಳೆದ ವರ್ಷ ಜಾರಿ ಮಾಡಿದೆ, ಕಳೆದ ವರ್ಷವೂ ಕೊಡಲಿಲ್ಲ, ಇಪ್ಪತ್ಮೂರು ರೂಪಾಯಿ ಇಪ್ಪತ್ನಾಲ್ಕು ಪೈಸೆ ಕಡಿಮೆ. ಈ ವರ್ಷವೂ ಹದಿನೇಳು ರೂಪಾಯಿ ನಾಲ್ಕು ಪೈಸೆ ಕಡಿಮೆ. ಅಂದ್ರೆ ಈ ದೇಶದ ಕಾನೂನುಗಳಿಗೆ ಗೌರವ ಕೊಡದೆ, ಕಾನೂನು ಉಲ್ಲಂಘನೆ ಮಾಡಿ ದುಡಿದ ವೇತನವನ್ನು ಕೊಡದೆ ಶೋಷಣೆ ಮಾಡುತ್ತಿರುವ ಮಾಲಕರ ವಿರುದ್ಧ ಈ ಹೋರಾಟ. ಮಾಲಕರ ಹಿತ ಕಾಪಾಡಿ ಕಾರ್ಮಿಕರಿಗಾಗುವ ವಂಚನೆಯನ್ನು ಇಲ್ಲದಾಗೆ ಮಾಡಿ, ಆ ವಂಚನೆ ಆಗುವುದನ್ನು ಮನಗಂಡು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳದ ವಿರುದ್ಧ ನಮ್ಮ ಹೋರಾಟ. ಮಾತ್ರ ಅಲ್ಲ, ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಏನು ಪ್ರತಿ ಸಾವಿರ ಬಿಡಿಯಲ್ಲಿ ನಲವತ್ತು ರೂಪಾಯಿ ವೇತನ ಬಾಕಿ ಮಾಡಿದೆ, ಅದನ್ನು ಕೂಡ ಕೊಡ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಆ ಹಳೆ ಬಾಕಿಯನ್ನು ಕೊಡಬೇಕು.
ಕಳೆದ ವರ್ಷದ ಬಾಕಿಯನ್ನು ಕೊಡಬೇಕು. ಜೊತೆಗೆ ಈ ವರ್ಷ ಸರ್ಕಾರ ನಿಗದಿಪಡಿಸಿದಂತ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ ಪ್ರತಿ ಸಾವಿರ ಬೀಡಿಗೆ ಸಂಬಳವನ್ನು ಕೊಡಿಸುವಂತ ಕೆಲಸವನ್ನು ಮಾಡಬೇಕು. ಅದು ಕೂಡ ಮಾಲಕರ ಹಿತಕ್ಕೆ ಬೇಕಾಗಿ ಮಾಲಕರ ಪರವಾಗಿ ತೀರ್ಮಾನ ಮಾಡಿದಂತ ಮಜೂರಿ. ಮುನ್ನೂರ ಹದಿನೈದು ರೂಪಾಯಿ ಇದ್ದಂತ ಸಂಬಳವನ್ನು ಇನ್ನೂರ ಎಪ್ಪತ್ತಕ್ಕೆ ಹಿಮ್ಮುಖವಾಗಿ ತೀರ್ಮಾನ ಮಾಡಿದಂತ ಮಜೂರಿ. ಅದಕ್ಕೆ ಡಿ ಎ ಸೇರಿ ಕಳೆದ ವರ್ಷ ಇನ್ನೂರ ಎಂಬತ್ತೇಳು ರೂಪಾಯಿ, ಈ ವರ್ಷ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ. ಅದನ್ನು ಕೂಡ ಜಾರಿ ಮಾಡಿಸಲಿಕ್ಕೆ ಸರ್ಕಾರಕ್ಕೆ ಆಗದಿದ್ರೆ, ಮಾಲಕರ ಪರವಾಗಿ ಸರ್ಕಾರ ನಿಂತರೂ ಕೂಡ ಮಾಲಕರ ಸರ್ಕಾರ ಗೌರವ ಕೊಡದಿದ್ರೆ, ಮಂಗಳಾರತಿ ಮಾಡುತ್ತಿದ್ದಾದ್ರೆ ಆ ಮಾಲಕರ ವಿರುದ್ಧ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಕಾರ್ಮಿಕರ ಪರವಾಗಿ ನಿಲ್ಲಬೇಕು, ಕಾರ್ಮಿಕರಿಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಈ ಹೋರಾಟ ನಡೆಯಲಿಕ್ಕಿದೆ. ಜಿಲ್ಲೆಯ ಎಲ್ಲಾ ಬೀಡಿ ಕಾರ್ಮಿಕರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಮುಖ್ಯವಾಗಿ ಇಪ್ಪತ್ತೆಂಟರ ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬೀಡಿ ಕಾರ್ಮಿಕರು ಮಂಗಳೂರಿಗೆ ಬರಬೇಕು ಅಂತೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.